ಪಕ್ಕದ್ದೇ ಏನೋ ದೇಶ ಅಲ್ಲಿ ಡಬ್ಬಿಂಗ್ ಸಿನಿಮಾಗಳನ್ನ ತುಂಬ ನೋಡ್ತಾರೆ ಈ ಹಿಂದಿ ಡಬ್ಡ್ ಸೊ ಅವ್ರಿಗೆ ಬಂಗಾಲಿ ಲ್ಯಾಂಗ್ವೇಜಸ್ ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡಿದ್ರೆ ಅಲ್ಲಿ ಮೂರು ಕೋಟಿ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಕ್ರೋರ್ಸ್ ಪಾಪ್ಯುಲೇಷನ್ ಇದೆ ಏನೋ ಬಾಂಗ್ಲಾದೇಶಲ್ಲಿ ಸೊ ಇದನ್ನ ಒಬ್ಬರು ನಮಗೆ ಸಜೆಸ್ಟ್ ಮಾಡಿದ್ರು ಬಾಂಗ್ಲಾ ಬೆಂಗಾಲ್ ಅಲ್ಲದೆ ಬಾಂಗ್ಲಾದೇಶ ಎರಡೂ ನಿಮಗೆ ಆಗುತ್ತೆ ಇಲ್ಲೊಂದು ಎರಡು ಮೂರು ಕೋಟಿ ಪ್ಲಸ್ ಅಲ್ಲಿ ಬಾಂಗ್ಲಾ ಲ್ಯಾಂಗ್ವೇಜ್ ನೀವು ಮಾಡಿ ನಿಮ್ಗೆ ಅಡ್ವಾಂಟೇಜಸ್ ಇರುತ್ತೆ ಅಂತ ಅವ್ರು ಸಜೆಸ್ಟ್ ಮಾಡಿರೋದಕ್ಕೆ ಈ ಹೊಸ್ದಾಗಿ ಆ್ಯಡ್ ಮಾಡಿದೀವಿ ಅದು ಮೇಡಮ್ ಬಾಂಗ್ಲಾದಲ್ಲಿ ಮಾಡಿದ್ರೆ ಇನ್ನೂ ಒಂಚೂರು ಕಾಸ್ ಎಕ್ಸ್ಟ್ರಾ ಸಿಗತ್ತೆ ಅಂತ ಮಾಡಿಬಿಡಿ ಮೇಡಮ್ ಅಲ್ಲ ಅದು ಇಂಡಿಯನ್ ಸಿನಿಮಾಗಳಿಗೆ ಅಲ್ಲಿ ತುಂಬ ದೊಡ್ಡ ಮಾರ್ಕೆಟ್ ಇದೆ ಬಾಂಗ್ಲಾದಿ ಬಾಂಗ್ಲಾದೇಶ ಸಿನ್ಮಾಗೆ ಮಾರ್ಕೆಟ್ ಏನಾದ್ರು ಬಿಫೋರ್ ಏನಾದ್ರೂ ಬಂದಿದ್ಯಾ ಮಾರ್ಕೆಟಿಂಗ್ ಏನಾದ್ರು ಇಲ್ಲಿ ಬಂಗಾಲ್ ಬಂಗಾಲ್ ಸ್ಟೇಟ್ ಇದೆಯಲ್ಲ ಮೇಡಮ್ ಇಲ್ಲಿ ವೆಸ್ಟ್ ಬೆಂಗಾಲ್ ವೆಸ್ಟ್ ಬೆಂಗಾಲ್ ಅಲ್ಲಿ ನಮ್ದು ಒಂದು ಆಪ್ಷನ್ ಅಡಿಷನಲ್ ಲ್ಯಾಂಗ್ವೇಜ್ ಹಿಂದಿನೂ ರಿಲೀಸ್ ಆಗುತ್ತೆ ಅಲ್ಲಿ ಬಂಗಾಲಿನೂ ರಿಲೀಸ್ ಆಗುತ್ತೆ ಸೊ ಹಂಗಾಗಿ ಬಾಂಗ್ಲಾದೇಶ್ಗೆ ನಾವು ಎರಡೂ ಕೊಡ್ಬೋದು ಇರುವ ಸರ್ ಸರ್ ಈಗ ಬರುವಂಥ ಎಲ್ಲ ಸಿನಿಮಾಗಳು ಕೂಡ ಪ್ಯಾನ್ ಇಂಡಿಯಾ ಮೂವಿ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇಟ್ಕೊಂಡು ಬರುವಂಥ ಸಿನಿಮಾಗಳು ಈಗ ನಿಮ್ಮದು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಸೊ ಆ ಮಟ್ಟಕ್ಕೆ ರೀಚ್ ಆಗಬೇಕು ಅಂತಂದರೆ ಅಷ್ಟು ಕಂಟೆಂಟ್ ಮಾರ್ಟಿನ್ ಹೊತ್ತು ತರ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ ನಮ್ಮ ಸಿನಿಮಾ ಹಿಟ್ ಆಗಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಗಿಸ್ಕೊಳ್ಳಿ ಬಟ್ ಅಷ್ಟೇ ಕಂಟೆಂಟು ಅಷ್ಟೇ ಪವರ್ಫುಲ್ಲಾಗಿ ಇರಬೇಕು ಏನು ನಿಮ್ಮ ತೋಳುಗಳು ಇಷ್ಟು ಬಲವಾಗಿದ್ದವು ಸಿನಿಮಾ ಟೈಲರ್ನಲ್ಲಿ ಟೀಸರ್ನಲ್ಲಿ ಬುದ್ಧಿರೋ ಟೀಸರ್ನಲ್ಲಿ ಅಷ್ಟೇ ಕಂಟೆಂಟ್ ಗಟ್ಟಿಯಾಗಿದೆಯಾ ಅನ್ನೋದು ಒಂದು ಪ್ರಶ್ನೆ ಸರ್ ಯೂನಿವರ್ಸಲ್ ಥೀಮ್ ಆಫ್ ಸ್ಟ್ರಗಲ್ ಅಂಡ್ ಟ್ರೈನ್ ಫಾರ್ ರಿಲೇಟೆಡ್ ವರ್ಲ್ಡ್ ವೈಡ್ ನಮ್ದು ಯೂನಿವರ್ಸಲ್ ಥೀಮ್ ಇದೆ ಸರ್ ಅಂದ್ರೆ ಇವಾಗ ಏನು ಒಂಬತ್ತು ಎಕ್ಸ್ಪ್ರೆಷನ್ ಅಂತ ನಾವು ರಸ ಅಂತ ಏನು ಹೇಳ್ತೀವೋ ಅಷ್ಟು ಎಕ್ಸ್ಪ್ರೆಷನ್ಸ್ ಎಲ್ರಿಗೂ ಅರ್ಥ ಆಗುತ್ತೆ ಲ್ಯಾಂಗ್ವೇಜಸ್ ಗೊತ್ತಿರಬೇಕು ಅಂತ ಹೇಳಿಲ್ಲ ಆ್ಯಂಡ್ ಇನ್ನು ಶಾರ್ಟ್ ಇನ್ನೂ ಶಾರ್ಟ್ ಕಟ್ಟಾಗಿ ನಾವು ಲ್ಯಾಂಗ್ವೇಜಸ್ ಡಬ್ ಮಾಡ್ತಾ ಇದ್ದೀವಿ ಸೊ ಒಂದು ಚಿಕ್ಕ ಡ್ರಾಮಾ ಇದೆ ಅದು ಎಲ್ರಿಗೂ ಅರ್ಥ ಆಗಿತ್ತು ಸರ್ ಸೊ ಇಟ್ ಈಸ್ ಯೂನಿವರ್ಸಲ್ ಥೀಮ್ ಮೂವಿನಲ್ಲಿ ನಿಮ್ಮ ಫೈಟ್ ಸೀನ್ ತುಂಬಾ ಇಂಪ್ರೆಸಿವ್ ಆಗಿದ್ವು ಇದ್ರಲ್ಲಿ ನಾವ್ ಏನೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ ಅವಾಗ ಬೇರೆ ದೇಶದಿಂದ ಎಲ್ಲ ಕರ್ಸಿ ಏನೇನೋ ಮಾಡ್ಬಿಟ್ಟಿದ್ರಿ ಸಿಕ್ಕಾವಟೆ ದೊಡ್ಡ ದೊಡ್ಡದಾಗಿ ಫೈಟ್ ಎಲ್ಲ ಮಾಡಿದ್ರಿ ಈ ಸಿನಿಮಾನಲ್ಲಿ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆಗ್ಲೇ ಹೇಳ್ದಂಗೆ ನಾವು ಒಂದು ಚಿಕ್ಕ ಡ್ರಾಮಾ ಇರುತ್ತೆ ಸ್ಟೋರಿಯಲ್ಲಿ ಸ್ಟೋರಿ ಓಹೋ ಹೋ ಅನ್ನೋಂಗೆಲ್ಲ ಒಂದು ಚಿಕ್ಕ ಸ್ಟೋರಿ ಇದೆ ಆ ಸ್ಟೋರಿನ ಹೇಳೋ ರೀತಿ ಸ್ಕ್ರೀನ್ ಪ್ಲೇ ಯೂನಿಕ್ ಆಗಿ ಮಾಡಿದೀವಿ ಅಂತ ಒಂದು ನಂಬಿಕೆ ನಮಗಿದೆ ನಮ್ಮ ಟೀಮ್ ಎಲ್ರಿಗೂ ಆಕ್ಷನ್ ಎಕ್ಸ್ಪೆಕ್ಟ್ ಮಾಡಬಹುದು ಆಕ್ಷನ್ ನಮ್ಮ ಇಂಡಿಯಾದಲ್ಲಿ ಬೆಸ್ಟ್ ಆಕ್ಷನ್ ಮಾಸ್ಟರ್ಸ್ ಕಂಪೋಸ್ ಮಾಡಿರುವಂಥ ಫೈಟ್ಸ್ ರವಿ ಮಾಸ್ಟರ್ ಆಗಿರ್ಬೋದು ರಾಮ್ ಲಕ್ಷ್ಮಣ್ ಮಾಸ್ಟರ್ ಆಗಿರ್ಬೋದು ಸೊ ಈ ಥರ ಕ್ಲೈಮ್ಯಾಕ್ಸ್ ನಿಮಗೆ ನಿಮಗೆ ಆಕ್ಷನ್ ಓರಿಯೆಂಟೆಡ್ ಸಸ್ಪೆನ್ಸ್ ಥರ ಇಲ್ಲ ಮೂವಿ ಇಷ್ಟ ದಿನ ಲವ್ ಸಿನಿಮಾಗಳನ್ನೇ ನೋಡ್ತಾ ಇದ್ವಿ ಇವತ್ತು ಇಷ್ಟು ದೊಡ್ಡದಾಗಿ ಆಕ್ಷನ್ ಮೂವಿ ಮಾಡ್ತಾ ಇದ್ರು ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಲ್ಲಿ ರಿಲೀಸ್ ಮಾಡ್ತಿದ್ರ ಸೊ ನಿಮ್ಮಿಂದ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಏನ್ ನೋಡ್ತೀವಿ ಏನಾದ್ರೂ ಒಂದ್ ಹಿಂಟ್ ಕೊಡಕ್ ಸಾಧ್ಯ ಯಾಕಂದ್ರೆ ಕ್ಲೈಮ್ಯಾಕ್ಸ್ ಏನೋ ಸಿಕ್ಕಾಪಟ್ಟೆ ಶೂಟ್ ಮಾಡಿದ್ರಿ ಅಂತ ಕೇಳ್ಪಟ್ವಿ ಅದಕ್ಕೆ ಅಂತಾನೆ ತುಂಬಾ ಇನ್ವೆಸ್ಟ್ ಮಾಡಿದಾರೆ ನಮ್ಮ ಮೆಹತಾ ಸರ್ ಶೂಟ್ ಮಾಡಿಲ್ಲ ಬೇಕಾಗಿರೋದನ್ನೇ ಚೆನ್ನಾಗಿ ಅಂದ್ರೆ ಅದರಲ್ಲೂ ನಾವು ಯೂಸ್ ಮಾಡಿರುವಂಥ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ಗಳಿದೆಯಲ್ಲ ಅದು ವಿಶೇಷವಾಗಿರುವಂಥದ್ದು ಒಂದು ಮೌಕೋಪಟ್ಟು ಒಂದು ಎಕ್ವಿಪ್ಮೆಂಟ್ ಇದೆ ಅದರಲ್ಲಿ ಒಂದು ಡೈಲಿ ಒಂದು ತ್ರೀ ಟು ಫೋರ್ ಶಾರ್ಟ್ಸ್ ಅಷ್ಟೇ ತೆಗಿಯಕಾಗುತ್ತೆ ಅದೇ ಒಂದು ಟ್ವೆಂಟಿ ಡೇಸ್ ಟ್ವೆಂಟಿ ಟೂ ಡೇಸ್ ಯೂಸ್ ಮಾಡಿದ್ವಿ ಲಾಸ್ಟ್ ಹಾಗಾಗಿ ಕ್ಲೈಮ್ಯಾಕ್ಸ್ ಪೋರ್ಷನ್ ನಮಗೆ ನಾವೇನಕೊಂಡು ಒಂದು ಟೆನ್ ಫಿಫ್ಟೀನ್ ಡೇಸ್ ಜಾಸ್ತಿ ಆಯ್ತು ಬಟ್ ಅದ್ಭುತವಾಗಂತೂ ಆಕ್ಷನ್ ಅಂತೂ ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದಂಥ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಕಥೆ ಇರುತ್ತೆ ಒಂದು ತುಂಬ ಬ್ಯೂಟಿಫುಲ್ ಚೇಸ್ ಆ್ಯಕ್ಷನ್ ಆ ಆಕ್ಷನ್ ದೃಶ್ಯಗಳಂತೂ ನೀವು ಹಿಂದೆ ನೋಡಿರಲ್ಲ ಆದಂತ ಧ್ರುವನ సినిమాలో ಖಂಡಿತವಾಗ್ಲೂ ಇರುತ್ತೆ ನಿಮ್ಮಿಬ್ಬರ அந்த ಕಾಂಬಿನೇಷನ್ ಈಗಾಗ್ಲೇ ಅಧೂರಿ ಅನ್ನೋ ಒಂದು ಬಟ್ ಈಗ ಮುಂದೋರೆ ಅಧೂರಿ ನೋಡಿದ್ದು ಲವ್ ಕಾಂಬಿನೇಷನ್ ಇದರಲ್ಲಿ ನೋಡಿ ನೋಡೋದು ಆಕ್ಷನ್ ಕಾಂಬಿನೇಷನ್ ಇದು ಆಕ್ಚುಲಿ ಲವ್ ಅದ್ದೂರಿಯಲ್ಲಿ ನಾವು ಲವ್ ಸ್ಕ್ರಾಚ್ ಇಂದ ತೋರಿಸಿದ್ವಿ ಅಂದ್ರೆ ರಿವರ್ಸ್ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡಿದ್ವಿ ಏನಕ್ಕೆ ಬ್ರೇಕಪ್ ಆಯ್ತು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ಸೊ ಮಾರ್ಟಿನ್ ಅಲ್ಲಿ ಹಾಫ್ ವೇ ಅಲ್ಲಿ ಓಪನ್ ಆಗುತ್ತೆ ಲವ್ ಸ್ಟೋರಿ ಸೊ ನಿಮಗೆ ಒಂಚೂರು ಮೆಚೂರ್ಡ್ ಹುಡುಗ ಇದರಲ್ಲಿ ಲವ್ ಸ್ಟೋರಿನು ಇದೆ ಪಾಪ ಮೇಡಮ್ ಹೋಗೋದವ್ರೆ ಅವ್ರಿಗೂ ಅದೇನಾದ್ರು ಪ್ರಶ್ನೆ ಕೇಳಿದ್ರೆ ಮುಂಬೈಯಿಂದ ಬಂದಿರೋದು ಸಾಧಕ ಆಗತ್ತೆ ಅಂತ ಅವರು ಫೀಲ್ ಈಗ ನೋಡಿ ಸರ್ ನೀವು ಕೇಳಿದ ತಕ್ಷಣನೇ ನನ್ನ ಮಗಳು ಆ ಕಡೆ ಮಗಳು ಅಂಗ ಹೋಗಿ ಬರ್ತಾರೆ ಅಂತ ನನ್ನ ಬಗ್ಗೆ ಹೇಳಿಲ್ಲ ಇಲ್ಲ ಸರ್ ಈಗ ಸ್ಟೇಜ್ ಗೆ ಒಂದು ಕಳೆ ಬಂತು ನೋಡಿ ಸರ್ ನೀವು ಪಕ್ಕ ಪಕ್ಕ ಕೂತ್ಮೇಲೆ ಒಂದು ಸ್ಟ್ರೆಂತ್ ಸಿಕ್ತು ಗಂಡ ಹೆಂಡತಿ ಚೆನ್ನಾಗಿದ್ರೆ ಸಂಸಾರ ಚೆನ್ನಾಗಿರುತ್ತೆ ನಮ್ಮ ಇನ್ನಷ್ಟು ಜನ ಕೈತಿದ್ದಾರೆ ಅಂತ ಕೊಟ್ಟು ಮೇಡಂ ಗಂಡ ಹೆಂಡತಿ ಚೆನ್ನಾಗಿದ್ರೆ ಒಂದು ಕೆಲವು ಅತೃಪ್ತ ಆಪ್ತಗಳು ಬಂದು ಉಳಿ ಅಂತ ಇರ್ತವಲ್ಲ ಏನು ಮಾಡೋದು ಮೇಡಂ ಏ ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಸರ್ ಇಲ್ಲಿ ಬೈತಾರೆ ನೋಡಿ ಅವರು

ಸಿನ್ಮಾನ್ ಕೇಳಿಲ್ಲ ಪ್ರಮೋಷನ್ ಪ್ರಮೋಷನ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅವತ್ತು ಓ ನಾವು ಓನ್ ಮಾಡಿದ ಪ್ರಮೋಷನ್ ಇವತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆ ಇವತ್ ಸ್ಯಾಟಿಸ್ಫೈ ಆಗ್ತಾ ಇದೀವಿ ನಾವು ಅಂತಂದಾಗ ಬಂದು ದುಡ್ಡು ಹಾಕಿರೋದಕ್ಕಿನ್ನ ಲಾಭ ಎಲ್ಲ ಬಂದಾಗ ಸ್ಯಾಟಿಸ್ಫ್ಯಾಕ್ಷನ್ ಗುರುವಾರದ ಎರಡು ತಿನ್ಮಾ ಒಂದೇ ವರ್ಷ ಅಭಿಮಾನಿಗಳಿಗೋ ಸರ ಅಪ್ಪ ಸಾರಿ ಅಪ್ಪ ಆಯ್ತಾ ಸೊ ಒಟ್ಟಿಗೆ ಬರ್ತಾ ಇದೆ ಸಿನಿಮಾ ಎರಡು ತಿಂಗಳು ಗ್ಯಾಪ್ ಅಲ್ಲಿ ಬರ್ತಾ ಇದೆ ಖುಷಿನೇ ಅಲ್ಲ ಸರ್ ಒಟ್ಟಿಗೆ ಇಷ್ಟು ಮೂರು ವರ್ಷ ಎಲ್ಲಿ ಧ್ರುವ ಎಲ್ಲಿ ಟೈಮ್ ನ ಇನ್ವೆಸ್ಟ್ ಮಾಡಿದ ಅಂತ ಹೇಳಿದ್ರೆ ಎರಡು ಸಿನಿಮಾದಲ್ಲಿ ಟೈಮ್ ಇನ್ವೆಸ್ಟ್ ಮಾಡಿದ್ದೀನಿ ಇಟ್ ಇಟ್ ವಿಲ್ ಬಿ ಎವಿಡೆಂಟ್ ಸರ್ ಎರಡು ಸಿನಿಮಾನು ಸರ್ ಅದು ಹೊಸದಾಗಿ ಬಂದಿರೋ ಒಂದು ಎಕ್ವಿಪ್ಮೆಂಟ್ ಅದು ಸರ್ ಮೋಕೋಬೋರ್ಟ್ ಅನ್ನೋದು ಒಂದು ಆಟೋ ಮೋಷನ್ ಕಂಟ್ರೋಲ್ ಇದರಲ್ಲಿ ವರ್ಕ್ ಆಗುತ್ತೆ ನಾನು ಏನಂತಂದ್ರೆ ಒಂದನ್ನ ನಾವು ಯಾವುದೋ ಒಂದು ಶಾರ್ಟ್ ತೆಗಿಬೇಕು ಅಂತಂದ್ರೆ ಪ್ರಾಪರ್ ಆರ್ಟಿಸ್ಟುನು ಒಂದು ಇಂಚು ಕೂಡ ಆ ಕಡೆ ಈ ಕಡೆ ಹೋಗಾಗಿಲ್ಲ ಅಣ್ಣ ಆ ಕ್ಯಾಮ್ರಾ ಹೆಂಗೆ ಅಂದ್ರೆ ಕಂಪ್ಯೂಟರೈಸ್ಡ್ ಮುಂಚೆನೆ ಪ್ರೋಗ್ರಾಮ್ ಮಾಡ್ಬಿಟ್ಟಿಟ್ಟಿರ್ತೀವಿ ಸೊ ಒಂದು ಒಂದು ಸೆಕೆಂಡ್ ಆತ್ಲೇಕ್ ತಿರುಗಬೇಕು ಅನ್ನೋದು ನೋಡ್ಬೇಕು ಇಲ್ಲಾಂದ್ರೆ ಕ್ಯಾಮ್ರ ನಾವು ಕೇಳಲ್ಲ ಅದು ಪಡೆದ್ರೆ ಅದು ಕಂಪ್ಯೂ ಕಂಪ್ಯೂಟರ್ ಇಷ್ಟ ಅದು ಮುಂದೆ ಬಂದ್ರು ಅದೇ ನಾವೆಲ್ಲ ನಿಲ್ಸಿರ್ತೀವಿ ಅಲ್ಲಿ ಬಂದು ಒಂದ್ ಸ್ವಲ್ಪ ಮುಂದೆ ಬಂದ್ರು ಬಂದು ಹೊಡೆಯುತ್ತೆ ಅದು ಕ್ಯಾಮ್ರಾನೇ ಬಂದು ಹೊಡೆಯುತ್ತೆ ಅದು ಎಲ್ಲಿ ನಿಲ್ತಿರ್ತೀವಿ ಒಂದ್ ಇಂಚು ಕೂಡ ಹಿಂದೆ ಮುಂದೆ ಆಗಂಗಿಲ್ಲ ಅಂದ್ರೆ ಪ್ರಾಪರ್ ಆಗಿ ಆರ್ಟಿಸ್ಟ್ ಪೊಸಿಷನ್ ಮತ್ತೆ ನಾವು ಇದ್ ಮಾಡಿರುವಂತ ಕಂಪ್ಯೂಟರೈಸ್ ಮಾಡಿರುವಂತದ್ದು ಒಂದು ನಾವೇನ್ ಕಂಪೋಸ್ ಮಾಡಿರ್ತೀವಲ್ಲ ಆ ಹೌದು ಎಲ್ಲಾ ಕಡೆಯಿಂದನೂ ಸಪೋರ್ಟಿವ್ ಆಗಿರ್ಬೇಕು ಮತ್ತೆ ನಮ್ಗೆ ಬ್ಯಾಕ್ ಅಲ್ಲಿ ನಮ್ಮ ಲೈಟಿಂಗೂ ಕೂಡ ನಾವು ಎರಡೆರಡು ಮೂರು ಮೂರ್ ಶಾರ್ಟ್ ಆಗಿದ್ದೀವಲ್ಲ ಎಲ್ಲದಕ್ಕೂ ಲೈಟಿಂಗೂ ಕೂಡ ಪ್ರಾಪರ್ ಆಗಿರ್ಬೇಕು ಆ ಲೈಟಿಂಗ್ ಪ್ರಾಪರ್ ಆಗಿಲ್ಲ ಅಂತಂದ್ರೂ ಶಾರ್ಟ್ ತಿರ್ಗಾ ಅದು ಲೈಟಿಂಗ್ ಪ್ರಾಪರ್ ಆಗೋವರೆಗೂ ವೇಯ್ಟ್ ಮಾಡಬೇಕು ಒನ್ ಅವರ್ ಒನ್ ಆಂಡ್ ಆಫ್ ಅವರ್ ಅದನ್ನ ಮಾಡಲೇಬೇಕು ಕನ್ನಡದಲ್ಲಿ ಮಾಡಿರಲಿಲ್ಲ ಕನ್ನಡದಲ್ಲಿ ಮಾಡಿ ಫಸ್ಟ್ ನಾವೇ ಮಾಡಿದ್ದು ಆಮೇಲೆ ಬ್ರೋ ಹೋಕೋ ಬೋರ್ಟ್ ಇತಿಹಾಸದಲ್ಲೇ ನಲವತ್ತೆರಡು ದಿವಸ ಆ ಕ್ಯಾಮ್ರಾನೇ ಯಾರು ಯೂಸ್ ಮಾಡಿದ ಅದೇ ನೋಡ್ತು ಫಸ್ಟ್